ಈ Trending Shorts ಮೇಲೆ ಹೇಗೆ ನಾವು ಕೆಲಸ ಮಾಡಬೇಕು, Trending Shorts ಎಲ್ಲಿಂದ ನಾವು ಹುಡುಕಬೇಕು ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ, ತುಂಬ ದಿನ ಆಯಿತು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ದೀರಾ, ಆದರೆ ಯೂಟ್ಯೂಬ್ನ ಕ್ರೈಟೀರಿಯಾ ಕಂಪ್ಲೀಟ್ ಆಗ್ತಾ ಇಲ್ಲ. ಫೋರ್ ತೌಸಂಡ್ ವಾಚ್ ಅವರ್ ಆಗ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಿಲ್ಲ, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರ್ತಾ ಇಲ್ಲ. ಈ ರೀತಿ ಕೆಲಸ ಮಾಡಿನೂ ನಮಗೆ ಯಾವುದೇ ರೆಸ್ಪಾನ್ಸ್ ಸಿಗ್ತಿಲ್ಲ ಅಂತ ನಿಮ್ಗನ್ಸಿದ್ರೆ ಈ ವಿಡಿಯೋ ಕಂಪ್ಲೀಟ್ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಟ್ರೆಂಡಿಂಗ್ ಟಾಪಿಕ್ ಮೇಲೆ ನಾವು ಕೆಲಸ ಮಾಡಿ ಬೇಗ ನಮ್ಮ ಕ್ರೈಟೀರಿಯಾ ಏನಿದೆ ಅದು ಕಂಪ್ಲೀಟ್ ಮಾಡೋದು ಹೇಗೆ ಅನ್ನೋದು ಇವತ್ತು ನಾನು ಹೇಳ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಲಿದೆ. ಇದರಿಂದ ನೀವು ನಿಮ್ಮ ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿಕೊಂಡು YouTube monetization, ಚಾನಲ್ monetization ಮಾಡಿಕೊಂಡು ದುಡ್ಡು ಕೂಡ ಮಾಡ್ಬೋದು. ಸೊ ಅದು ಹೇಗೆ ಅನ್ನೋದು ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ, ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನಿಮಗೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ. ಇನ್ನು ಏನಾದರೂ ನಿಮ್ಮ ಚಾನಲ್ ಮೇಲೆ ಸಮಸ್ಯೆ ಇದೆ ಅಥವಾ ಆ್ಯಡ್ಸೆನ್ಸ್ ಬಗ್ಗೆ ಮಾಹಿತಿ ಬೇಕು ಅಥವಾ ಆ್ಯಡ್ಸೆನ್ಸ್ ಅಪ್ಲೈ ಮಾಡೋದಿದೆ, ಹೀಗೇನಾದರೂ ಸಮಸ್ಯೆ ಇತ್ತು ಅಂದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನನ್ನ ಚಾನಲ್ ಮೇಲೆ ನಂಬರ್ ಕೊಟ್ಟು ಒಂದು ವಿಡಿಯೋ ಹಾಕಿದ್ದೀನಿ. ನೀವು ನನ್ನ ಚಾನಲ್ ಮೇಲೆ ವಿಸಿಟ್ ಮಾಡಿದರೆ ಫಸ್ಟಲ್ಲಿ ಆ ವಿಡಿಯೋ ಸಿಗುತ್ತೆ, ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಒಂದು ಮೂರ್ನಾಲ್ಕು ವಿಡಿಯೋ ಹಾಕಿದ್ದೀನಿ, ನಂಬರ್ ಕೊಟ್ಟು ನೀವು ನಂಬರ್ ಕಲೆಕ್ಟ್ ಮಾಡ್ಕೋಬೋದು. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಸಮಸ್ಯೆನ ಬಗೆಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಲಾಸ್ಟ್ ಟೈಮ್ ನಾನು ಒಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳಿ ವಿಡಿಯೋ ಮಾಡಿ ಹಾಕಿದ್ದೆ, ನೀವು ನೋಡಿರ್ಬೋದು. ಸೊ ಎಕ್ಸ್ಪಿರಿಮೆಂಟ್ ಮಾಡಿ ಒಂದು ಥರ್ಟಿ ಡೇಸ್ ನಾನು ಕೆಲಸ ಮಾಡಿದ್ದೆ. ನನ್ನ ಚಾನಲ್ ಮೇಲೆ ನಾನು ಸುಮಾರು shorts ಎಲ್ಲ ಅಪ್ಲೋಡ್ ಮಾಡಿದ್ದೆ. Shorts ಮೇಲೆ ಯಾವುದೇ ರೀತಿಯಿಂದ ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ನಾನೇನು ಮಾಡಿದೆ, ಅದರಲ್ಲಿ ಹಾಕಿರೋ ಶಾರ್ಟ್ಸನ್ನು ಫಸ್ಟ್ ನಾನು ಡೌನ್ಲೋಡ್ ಮಾಡಿಕೊಂಡೆ. ನಾನು ತೊಂಬತ್ತು ನೂರ ಇಪ್ಪತ್ತು ಏನೋ shorts ಅಪ್ಲೋಡ್ ಮಾಡಿದ್ದೆ, ಒಂದೂರ ಇಪ್ಪತ್ತು shorts ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಮುನ್ನೂರು, ನಾಲ್ಕುನೂರು, ಐದುನೂರು ಮ್ಯಾಕ್ಸಿಮಮ್ ವ್ಯೂಸ್ ಬಂದಿರೋದೇ ಒಂದು ವಿಡಿಯೋ ಮೇಲೆ ಎಂಟು ಸಾವಿರದ ಚಿಲ್ಲರೆ ಬಂದಿತ್ತು. ಅದು ಬಿಟ್ಟರೆ ಬೇರೆ ವಿಡಿಯೋ ವೈರಲ್ ಆಗಿರಲಿಲ್ಲ. ಸೊ ನಾನೇನು ಮಾಡಿದೆ, ನನ್ನ ಹತ್ರ ಈ ನೈಂಟಿ ಒನ್ ಟ್ವೆಂಟಿ ಏನೋ ವಿಡಿಯೋ ಇತ್ತು, ಅದನ್ನೆಲ್ಲ ಏನು ಮಾಡಿದೆ, ಫಸ್ಟ್ ಡೌನ್ಲೋಡ್ ಮಾಡಿಕೊಂಡೆ. ಡೌನ್ಲೋಡ್ ಹೇಗೆ ಮಾಡೋದು ಅನ್ನೋದು ಗೊತ್ತಿಲ್ಲ ಅಂದರೆ ನಾನು ಚಾನಲ್ ಮೇಲೆ ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಬೋದು. ಇಲ್ಲಾಂದರೆ ಐ ಬಟನಲ್ಲಿ ನಾನು ಲಿಂಕ್ ಕೊಡ್ತೀನಿ. ಸೊ ಅಲ್ಲಿಂದ ನೀವು ನೋಡ್ಬೋದು. ಮೊದಲು ನಮ್ಮ ಚಾನಲ್ ಮೇಲೆ ಹಾಕಿದ ವಿಡಿಯೋನ ಪೂರ್ತಿ ಡೌನ್ಲೋಡ್ ಮಾಡಿಕೊಂಡೆ. ಡೌನ್ಲೋಡ್ ಮಾಡಿದ ಮೇಲೆ ಆ ವಿಡಿಯೋ ಎಲ್ಲ ನನ್ನ ಚಾನ್ ಗ್ಯಾಲರಿಯಲ್ಲಿ ಬಂತು, ಮೊಬೈಲ್ ಗ್ಯಾಲರಿಯಲ್ಲಿ ಬಂತು. ಬಂದಮೇಲೆ ನಾನೇನು ಮಾಡಿದೆ, ನನ್ನ ಚಾನಲ್ ಮೇಲಿಂದ ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟೆ. ಏನು shorts ಹಾಕಿದ್ದೆ ಅಷ್ಟು ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ಯೂಟ್ಯೂಬ್ ಯೂಟ್ಯೂಬ್ನಿಂದ ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಸೊ ಡಿಲೀಟ್ ಮಾಡಿದ ಮೇಲೆ shorts ಎಲ್ಲ ನಂದು ಮುಗಿದೋಯ್ತು, ಯಾವುದೇ shorts ನನ್ನ ಚಾನಲ್ ಮೇಲೆ ಇರಲಿಲ್ಲ. ನಾನು ಆ shorts ಏನು ಒನ್ ಟ್ವೆಂಟಿ shorts ಏನಿತ್ತು, ನೂರ ಇಪ್ಪತ್ತು shorts ಏನಿತ್ತು, ಅದನ್ನು ಡೈಲಿ ಮೂರು ಅಂತ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದು ಎಕ್ಸ್ಪಿರಿಮೆಂಟ್ ಮಾಡಬೇಕು ಅಂತ ಥರ್ಟಿ ಡೇಸ್ವರೆಗೂ ರೆಗ್ಯುಲರ್ ಆಗಿ ಮೂರು ಶಾರ್ಟ್ಸನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಡೈಲಿ ಮೂರು shorts ಅಪ್ಲೋಡ್ ಮಾಡುವಾಗ ಒಂದೂರ ಇಪ್ಪತ್ತು ಅಲ್ಲದೆ ನಾನು ಹೊಸ shorts ಕೂಡ ನಾನು ರೆಡಿ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಮೂರ್ನಾಲ್ಕು shorts ಒಮ್ಮೊಮ್ಮೆ ಹಾಕ್ತಿದ್ದೆ, ಮೂರು ಮಾತ್ರ ನಾನು ಕಂಪಲ್ಸರಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹೀಗೆ ನಾನು ಥರ್ಟಿ ಡೇಸ್ ಆ ಒಂದು ಟೈಮ್ ಪೀರಿಯಡ್ ತೊಗೊಂಡು ಕೆಲಸ ಸ್ಟಾರ್ಟ್ ಮಾಡಿದೆ. ಆಗ ಅದರ ಮಧ್ಯದಲ್ಲಿ ಸ್ನೇಹಿತರೆ ಮೂರ್ನಾಲ್ಕು shorts ಎಲ್ಲ ವೈರಲ್ ಆಗಿಬಿಡ್ತು. ಸೊ ಈ ರೀತಿ ನಾವು ಎಕ್ಸ್ಪಿರಿಮೆಂಟ್, ನೀವು ಬೇಕು ಅಂದರೆ ನನ್ನ ಚಾನಲ್ ಮೇಲೆ ನೋಡಿ, ಒಂದು ಶಾರ್ಟ್ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಒಂದು short five point four million ಐವತ್ತು ನಾಲ್ಕು ಲಕ್ಷ ವ್ಯೂಸ್ ತಂದು ಕೊಟ್ಟಿದೆ. ಸೊ ಅದು ಅಲ್ಲದೆ ಮೂರು ಸಾವಿರದ ನಾಲ್ಕು ಸಬ್ ನಾಲ್ಕುನೂರು ಸಬ್ಸ್ಕ್ರೈಬರ್ಸ್ ಬಂದಿದೆ. ಅದರ ಜೊತೆ ಅರ್ನಿಂಗ್ ಕೂಡ ಆಗಿದೆ. ನಿಮ್ಗೆ ಡೌಟ್ ಆಗ್ಬೋದು, ನಾವು ಶಾರ್ಟ್ಸಿಂದ ಅರ್ನಿಂಗ್ ಮಾಡ್ಬೋದಾ ಅಂತ, ಅದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿ ನೀವೇನಾದರೂ ಟ್ರೈ ಮಾಡಿದರೆ ನಿಮ್ಮ ಚಾನಲ್ ಮೇಲೆ ಆಲ್ರೆಡಿ ನೀವು shorts ಹಾಕಿದ್ದೀರಾ, ಸುಮಾರು shorts ಹಾಕಿದ್ದೀರಾ, ಆದರೂ ವ್ಯೂಸ್ ಬರ್ತಾ ಇಲ್ಲ. ಸೊ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನೀವು ನಾನು ಮಾಡಿದಾಗೆ ಒಂದು ಎಕ್ಸ್ಪಿರಿಮೆಂಟ್ ನಿಮ್ಮ ಚಾನಲ್ ಮೇಲೆ ಮಾಡಿ ನೋಡ್ಬೋದು. ಕಮ್ಮಿ ವ್ಯೂಸ್ ಬಂದಿರುವಂಥ ಎಲ್ಲ ಶಾರ್ಟ್ಸ್ಗಳನ್ನು ಮೊದಲು ನೀವು ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೊಳ್ಳಿ. ನಿಮ್ಮ ಯೂಟ್ಯೂಬ್ ಚಾನಲ್ನಿಂದ ನೀವು ಮೊದಲು ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ ಮೇಲೆ ಏನು ಅಪ್ಲೋಡ್ ಮಾಡಿದ್ದೀರಾ ಆಲ್ರೆಡಿ ಆ್ಯಡ್ ನಿಮ್ಮ ಚಾನಲ್ ಮೇಲೆ, ಅದನ್ನು ಏನು ಮಾಡಿ ಡಿಲೀಟ್ ಮಾಡಿ. ಫಸ್ಟ್ ಇದ್ದಾಗ ಒಂದು ಆಲ್ರೆಡಿ ನೀವು ಅಪ್ಲೋಡ್ ಮಾಡಿದ್ದೀರಾ, ಅದು ಡಿಲೀಟ್ ಮಾಡಲಾರ್ದೇ ಡೌನ್ಲೋಡ್ ಮಾಡಿಕೊಂಡು ಅದನ್ನೇ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ಬಿಡಿ. ಇದರಿಂದ ರಿಯೂಸ್ ಕಂಟೆಂಟ್ ಬರುತ್ತೆ. ನೀವು ಡೌನ್ಲೋಡ್ ಮಾಡಿಕೊಂಡ ಮೇಲೆ ನಿಮ್ಮ ಗ್ಯಾಲರಿಯಲ್ಲಿ ಅದು ಬಂತು ಅಂತ ಕನ್ಫರ್ಮ್ ಆದಮೇಲೆ ನೀವು ಅಪ್ಲೋಡ್ ಮಾಡಿದ ವೀಡಿಯೋನ ಡಿಲೀಟ್ ಮಾಡಿ. ಸೊ ಈ ರೀತಿ ಮಾಡಿ ಅಷ್ಟು ವೀಡಿಯೋನ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಮಾಡ್ಕೊಳ್ಳಿ. ಸುಮಾರು shorts ಎಲ್ಲ ನಾವು ಅಪ್ಲೋಡ್ ಮಾಡಿರ್ತೀವಿ, ಯಾವುದೇ ರೆಸ್ಪಾನ್ಸ್ ಸಿಕ್ಕಿರಲ್ಲ. ಅಲ್ಲಿ ಏನಾಗಿರುತ್ತೆ ಅಂದರೆ ನಾವು ಕರೆಕ್ಟಾಗಿ ಟೈಮಿಗೆ ನಾವು ಅಪ್ಲೋಡ್ ಮಾಡಿರಲ್ಲ, ಸಿಕ್ಕಾಗ ಒಂದು ವೀಡಿಯೋ ಮಾಡಿ ಹಾಕಿರ್ತೀವಿ. ಈ ರೀತಿ ಆದಾಗ ನಮಗೆ ಆ ರೆಸ್ಪಾನ್ಸ್ ಸಿಗಲ್ಲ. ಸೊ ಹಾಗಾಗಿ ನಾವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮತ್ತೊಮ್ಮೆ ರೀ ಅಪ್ಲೋಡ್ ಮಾಡ್ಬೋದು. ಇನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅದರಲ್ಲಿ ವಾಟರ್ ಮಾರ್ಕ್ ಬಂದುಬಿಡುತ್ತೆ. ವಾಟರ್ ಮಾರ್ಕ್ ಬಂದರೂ ಏನೂ ಪ್ರಾಬ್ಲಮ್ ಆಗಲ್ಲ, because ಅಲ್ಲಿ ನಮ್ಮ ಚಾನೆಲ್ ಹೆಸರೇ ಇರುತ್ತೆ, ಆಮೇಲೆ ಅಲ್ಲಿ shorts ಅಂತ ಬಂದಿರುತ್ತೆ ಅಷ್ಟೇ. ಆ ವಾಟರ್ ಮಾರ್ಕ್ ಇದ್ದರೂ ನಮಗೇನೂ ಇಶ್ಯೂ ಆಗಲ್ಲ, because ನಮ್ಮ ವಿಡಿಯೋನ ನಾವೇ ಅಪ್ಲೋಡ್ ಮಾಡಿರ್ತೀವಿ. ಸೊ ಅದರಿಂದ ನಮಗೇನೂ ತೊಂದರೆ ಆಗಲ್ಲ. ಸೊ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಎಕ್ಸ್ಪಿರಿಮೆಂಟ್ ಮಾಡಿದರೆ ವಿದಿನ್ ತ್ರೀ ಮಂತ್ಸ್ ಸ್ನೇಹಿತರೆ, ವಿದಿನ್ ತ್ರೀ ಮಂತ್ಸ್ ನಿಮ್ಮ ಕ್ರೈಟೀರಿಯಾ ಕಂಪ್ಲೀಟ್ ಆಗೇ ಆಗುತ್ತೆ. ನೀವು ರೆಗ್ಯುಲರ್ ಆಗಿ ಬೆಳಿಗ್ಗೆ ಒಂಬತ್ತು ಗಂಟೆ, ಮಧ್ಯಾಹ್ನ ಮೂರು ಗಂಟೆ, ಸಾಯಂಕಾಲ ಏಳರಿಂದ ಏಳೂವರೆ ಗಂಟೆ ಮಧ್ಯ, ಸಾಯಂಕಾಲದ ಮೇನ್ ವಿಡಿಯೋ ಇರುತ್ತೆ, ಏಳು ಗಂಟೆಯಿಂದ ಏಳೂವರೆ ಗಂಟೆ ಮಧ್ಯೆ ನೀವು ಆ ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಇದು ತುಂಬ ಕರೆಕ್ಟ್ ಟೈಮ್, ಇಂಪಾರ್ಟೆಂಟ್ ಟೈಮ್ ಇದೆ. ಏಳು ಏಳೂವರೆ, ಅರ್ಧ ಗಂಟೆ ಮಧ್ಯದಲ್ಲಿ, ಏಳರಿಂದ ಏಳೂವರೆ ಮಧ್ಯದಲ್ಲಿ ನೀವು shorts ಅಪ್ಲೋಡ್ ಮಾಡಲೇಬೇಕು. ಅದು ಬಿಟ್ಟರೆ ಬೇರೆ ಟೈಮ್ ಸಾಯಂಕಾಲದ್ದು ತೊಗೋಬೇಡಿ. ಸಾಯಂಕಾಲ ಏಳುವರೆ, ಏಳು ಏಳುವರೆ ಮಧ್ಯೆ ಕಂಪಲ್ಸರಿ ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ಅದ್ರ ಮೇಲೆ ಜಾಸ್ತಿ ವ್ಯೂಸ್ ಬರುತ್ತೆ ಸ್ನೇಹಿತರೆ. ಇದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ನೀವು ಗೊತ್ತಾಗುತ್ತೆ. ಸೊ ಯಾಕಂದರೆ ಆ್ಯಕ್ಟಿವ್ ಇರೋದೇ ಆವಾಗ ಜನ.
ಸೊ ನೀವು ಆ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿ. ಇನ್ನು ಒಂಬತ್ತು ಗಂಟೆ ಬೆಳಿಗ್ಗೆ, ಸ ಮಧ್ಯಾಹ್ನ ಮೂರು ಗಂಟೆಗೆ ಇದನ್ನು ಫಿಕ್ಸ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಸಾಯಂಕಾಲ ಮಾತ್ರ ಏಳು ಏಳುವರೆ ಮಧ್ಯೆ ನೀವು ಅಪ್ಲೋಡ್ ಮಾಡಿ. ಸೊ ಈ ರೀತಿ ನಿಮ್ಮ ಚಾನಲ್ ಮೇಲೆ ಡೈಲಿ ಮೂರು ವೀಡಿಯೋ, ಮೂರು shorts ನ ಅಪ್ಲೋಡ್ ಮಾಡಿ. ಖಂಡಿತ ನಿಮ್ಮ ಚಾನಲ್ ಮೇಲೆ ಸಾವಿರ ಸಬ್ಸ್ಕ್ರೈಬರ್ಸ್, ಆಮೇಲೆ ಕ್ರೈಟೇರಿಯಾ ಏನಿದೆ ಮಿಲಿಯನ್ಸ್, ಟೆನ್ ಮಿಲಿಯನ್ಸ್ ವ್ಯೂಸ್, ಅದು ಕಂಪ್ಲೀಟ್ ಆಗಿ ಆಗುತ್ತೆ ಸ್ನೇಹಿತರೆ. ಅಟ್ಲೀಸ್ಟ್ ಮೂರು ಮಿಲಿಯನ್ ಆದರೂ ನಿಮ್ಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಹಾಫ್ ಮಾನಿಟೈಸೇಷನ್ ಆದರೂ ಎನೇಬಲ್ ಆಗುತ್ತೆ. ಸೊ ಚಾನಲ್ ಮಾನಿಟೈಸ್ ಈ ರೀತಿ ನೀವು ಮಾಡ್ಕೋಬೋದು. ಇನ್ನು shorts ಮೇಲೆ ಅರ್ನಿಂಗ್ ಆಗುತ್ತಾ ಅನ್ನೋದಕ್ಕೆ ಇಲ್ಲೊಂದು ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ತೀನಿ. ಫಸ್ಟು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ಇಲ್ಲಿ ನಾನು ಹಾಕಿರೋ ವಿಡಿಯೋದ ಮೇಲೆ ಏನು ಆಯಿತು ಅನ್ನೋದು ಒಂದು ಸ್ವಲ್ಪ ತೋರಿಸ್ಕೊಡ್ತೀನಿ. Because ಇದರಿಂದ ನಿಮ್ಗೆ ಒಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ಸೊ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ್ದೀನಿ, ಸೈಡ್ನಲ್ಲಿ ನೋಡ್ಬೋದು ನೀವು. ಇಲ್ಲಿ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಆನ್ ಮಾಡಿದ ಮೇಲೆ ಸೈಡಲ್ಲಿ ಈ ಕಡೆ ನೋಡಿ ಬರುತ್ತೆ. ಸೊ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡಿ ನಾನು ನನ್ನ ಚಾನಲ್ ಓಪನ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನನ್ನ ಚಾನಲನ್ನು ಇಲ್ಲಿ ಓಪನ್ ಮಾಡಿದ್ದೀನಿ. ನೀವು ನೋಡ್ಬೋದು ಡ್ಯಾಶ್ಬೋರ್ಡಲ್ಲಿ ನಾನು ಅರ್ನಿಂಗ್ ಎಸ್ಟಿಮೇಟೆಡ್ ಅರ್ನಿಂಗ್ ರೆವೆನ್ಯೂ ಇದೆ, ಅದು ಮಾತ್ರ ನಾನು ಹೈಡ್ ಮಾಡಿರ್ತೀನಿ, ಮಿಕ್ಕಿದ್ದೆಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ. Fifty five point six lakh twenty eight ಡೇಸಲ್ಲಿ ನನಗೆ ಇಲ್ಲಿ ವ್ಯೂಸ್ ಬಂದಿದೆ. ಆಮೇಲೆ twelve point seven K watch hour ಇದೆ. ಆಮೇಲೆ ಸಬ್ಸ್ಕ್ರೈಬರ್ಸ್ ನೋಡಿ three point three K subscribers ಬಂದಿದ್ದಾರೆ. ಸೊ ಈ ರೀತಿ ಅನಾಲಿಟಿಕ್ಸ್ ನಾನು ಇಲ್ಲಿ ಓಪನ್ ಮಾಡ್ತೀನಿ. ಅನಾಲಿಟಿಕ್ಸ್ನಲ್ಲಿ ಇಲ್ಲಿ ಮೇನ್ ಟಾಪ್ ಕಂಟೆಂಟಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಮೇನ್ ಟಾಪ್ ಕಂಟೆಂಟಲ್ಲಿ ಒಂದು shorts ಇದೆ. ಆ shorts ಮೇಲೆ fifty four point nine lakhs views ಇದೆ. ಇಲ್ಲಿ ನಾನು ಅದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದರೆ ನೋಡಿ fifty five point eight lakh ಇಲ್ಲಿ ತೋರಿಸ್ತೀನಿ ನಿಮಗೆ. ಪೂರ್ತಿ ಓಪನ್ ಮಾಡಿ ಐವತ್ತೈದು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಇಲ್ಲಿ ನನಗೆ ವ್ಯೂಸ್ ಬಂದಿದೆ. ಸೊ ಇದು ನೀವು ನೋಡ್ಬೋದು. ಆಮೇಲೆ ಇಲ್ಲಿ ಸಬ್ಸ್ಕ್ರೈಬರ್ಸ್ ಕೂಡ ನೋಡಿ, ಸಬ್ಸ್ಕ್ರೈಬರ್ಸ್ ಈ shorts ನಿಂದ ಒಂದೇ ಒಂದು shorts ನಿಂದ ಬಂದಿದೆ. ಸೊ ಈ ರೀತಿ ನಾವು ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ನಮಗೆ ಈ ರೀತಿ. ಆಮೇಲೆ ಟ್ರೆಂಡಿಂಗ್ ಮೇಲೆ ನಾವು ಹೇಗೆ ಕೆಲಸ ಮಾಡೋದು ಅದು ಕೂಡ ಮುಂದೆ ಹೇಳ್ಕೊಡ್ತೀನಿ ನಿಮಗೆ. ಈ Trending Shorts ಮೇಲೆ ಹೇಗೆ ನಾವು ಕೆಲಸ ಮಾಡಬೇಕು, Trending Shorts ಎಲ್ಲಿಂದ ನಾವು ಹುಡುಕಬೇಕು ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋ ಮಾತ್ರ ಪೂರ್ತಿ ನೋಡಿ. ಸೊ ಇಲ್ಲಿ ನೋಡಿ, ಅದೇ shorts ಮೇಲೆ ನನಗಾಗಿರೋ ಅರ್ನಿಂಗ್ ಇಪ್ಪತ್ತೈದು ಪಾಯಿಂಟ್ ಇಪ್ಪ ಇಪ್ಪತ್ತೆಂಟು ಡಾಲರ್ ಆಗಿದೆ. ಸೊ ಇಪ್ಪತ್ತೈದು ಡಾಲರ್ ಇದರಿಂದ ಅರ್ನಿಂಗ್ ಆಗಿದೆ. ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದೆ, ವಾಚ್ ಸಾರಿ ವ್ಯೂಸ್ ಕೂಡ ಬಂದಿದೆ, ಐವತ್ತೈದು ಲಕ್ಷ ವ್ಯೂಸ್ ಬಂದಿದೆ. ಸೊ ಈ ರೀತಿ ನಾವು ಕೆಲಸ ಮಾಡಬೇಕು ಸ್ನೇಹಿತರೆ. ನಮ್ಮ ಚಾನೆಲ್ ಮೇಲೆ ನಾವು ಆಲ್ರೆಡಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀವಿ, shorts ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀವಿ, ತುಂಬ ವೀಡಿಯೋಸ್ ಎಲ್ಲ ಹಾಕಿದ್ದೀವಿ ಅಂದರೆ ಅದ್ರ ಮೇಲೆ ವ್ಯೂಸ್ ಬರ್ತಾನೆ ಇಲ್ಲ. ಸೊ ಹಾಗೆ ಇಟ್ಟರೆ ಏನಾಗೋದಿದೆ ಹೇಳಿ? ಅದಕ್ಕೆ ನಾವೇನು ಮಾಡೋಣ, ಅದ್ರ ಮೇಲೆ ಹಾಕಿರುವಂಥ ವೀಡಿಯೋ ನಮ್ಮ ಚಾನಲ್ ಮೇಲೆ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೀವಿ, ಅದನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡಿರುವಂಥ ವೀಡಿಯೋನ ಡಿಲೀಟ್ ಮಾಡಿ ಮತ್ತೊಮ್ಮೆ ರೀ ಅಪ್ಲೋಡ್ ಮಾಡಲಿಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಕೆಲಸ ಮಾಡಿದರೆ ಖಂಡಿತ ಖಂಡಿತ ಅಂದರೆ ಖಂಡಿತ ಸ್ನೇಹಿತರೆ, ನೈಂಟಿ ಡೇಸಲ್ಲಿ, ನನಗಂತೂ ಥರ್ಟಿ ಡೇಸಲ್ಲಿ ರಿಸಲ್ಟ್ ಸಿಕ್ಕಿದೆ. ಆದರೂ ನಿಮಗೆ ನಾನು ninety days thirty ninety days time ಕೊಡ್ತಾಯಿದ್ದೀನಿ. ತೊಂಬತ್ತು ದಿನ, ಮೂರು ತಿಂಗಳು ಬಿಡದೆ ನೀವು ಕೆಲಸ ಮಾಡಿದರೆ ಖಂಡಿತ ನಿಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವಾಚ್ ಅವರು ಆಗುತ್ತೆ, ಆಮೇಲೆ ಇದೂ ಆಗುತ್ತೆ, ಏನು ವ್ಯೂಸ್ ಕೂಡ ಬರುತ್ತೆ. ಸೊ ಕ್ರೈಟೀರಿಯಾ ಕಂಪ್ಲೀಟ್ ಆಗುತ್ತೆ ಆಲ್ಮೋಸ್ಟ್. ಸೊ ಈ ರೀತಿ ಈ ರೀತಿ ನೀವು ಕೆಲಸ ಮಾಡಲಿಕ್ಕೆ ಟ್ರೈ ಮಾಡಿ. ಯಾರಿಗೂ ಕೂಡ ಒಂದು ರೂಪಾಯಿ ಕೂಡ ದುಡ್ಡು ಕೊಡಬೇಕಾಗಿಲ್ಲ, ಆಮೇಲೆ ಇಲ್ಲಿಗಲ್ಲಿ ಕೆಲಸನೂ ಅಲ್ಲ. ಸೊ ಕರೆಕ್ಟಾಗಿ ನಾವು ಏನು ಯೂಟ್ಯೂಬ್ ಕ ನಮಗೆ ಯೂಟ್ಯೂಬ್ ಗೈಡ್ಲೈನ್ ಪ್ರಕಾರ ಏನು ಕೆಲಸ ಮಾಡಬೇಕಾಗಿದೆ ಅದೇ ರೀತಿ ನಾವು ಕೆಲಸ ಮಾಡ್ತೀವಿ. ಇದರಿಂದ ನಮಗೇನು ತೊಂದರೆ ಆಗಲ್ಲ ಸ್ನೇಹಿತರೆ. ಸೊ ತುಂಬ ಇಫೆಕ್ಟಿವ್ ಈ ಕೆಲಸ ಇದೆ, ಇದರ ಮೇಲೆ ನೀವು ಮಾಡಿ ನೋಡಿ, ನಿಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಖಂಡಿತ ಆಗ್ತಾರೆ. ಸಬ್ಸ್ಕ್ರೈಬರ್ಸ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕಾಗಿರ್ತಾರೆ, ಬಟ್ ನಿಮಗೆ ಸಿಗೋದು ನಾಲ್ಕೈದು ಸಾವಿರ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ. ಸೊ ದುಡ್ಡು ಕೊಟ್ಟು ಮಾಡೋದ್ರಿಂದ ಏನೂ ಅರ್ಥ ಇಲ್ಲ, because ಅಲ್ಲಿ ನೀವು ಮತ್ತೆ ನೀವು ಕೆಲಸ ಮಾಡಲೇಬೇಕು. ಬಟ್ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಚಾನಲ್ ಮೇಲೆ ಆರ್ಗ್ಯಾನಿಕಲಿ ನೀವು ಕೆಲಸ ಮಾಡಿರ್ತೀರಾ. ಸೊ ಹಾಕಿರೋ ವೀಡಿಯೋಸ್ ಮೇಲೆ ಎಲ್ಲ ವ್ಯೂಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆರ್ಗ್ಯಾನಿಕಲಿ ಕೆಲಸ ಆಗ್ತಿರೋದ್ರಿಂದ ಈ ರೀತಿ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಯಾರೂ ಇರಲ್ಲ, ಮಷಿನ್ ಮೇಲೆ ಕೆಲಸ ಮಾಡಿ ನಿಮಗೆ ಮಾನಿಟೈಸ್ ಮಾಡಿ ಸಾರಿ ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿಕೊಡ್ತಾರೆ. ಮಾನಿಟೈಸ್ ಆಗುತ್ತೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ, because ಅಲ್ಲಿ ಡಿಸೆಪ್ಟಿವ್ ಕಂಟೆಂಟ್ ಅನ್ನೋ ವೈಲೇಷನ್ ಬಂದು, ಸ್ಕ್ಯಾಮ್ ಪಾಲಿಸಿ ವೈಲೇಷನ್ ಬಂದು ಚಾನಲ್ ಕೂಡ ಮಾನಿಟೈಸ್ ಆಗ್ತಾ ಇಲ್ಲ. ಸೊ ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡಿ. ಈ ರೀತಿ ಒಂದು ಸ್ವಲ್ಪ ಎಕ್ಸ್ಪೀರಿಯೆಂಟ್ ಎಕ್ಸ್ಪೆರಿಮೆಂಟ್ ಮಾಡಿ. ಆಲ್ರೆಡಿ ವೀಡಿಯೋಸ್ ಹಾಕಿದ್ದೀರಾ ಅಂದರೆ ಅದನ್ನೆಲ್ಲ ತೆಗೆದುಹಾಕಿ, ತೆಗೆದು ಡೌನ್ಲೋಡ್ ಮಾಡಿಕೊಂಡು ಅದನ್ನು ರೀ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಟ್ರೈ ಮಾಡಿ. ಅದ್ರ ಜೊತೆ ಹಳೆ ಕಂಟೆಂಟ್ ಇರುತ್ತೆ ಇರುತ್ತೆ ಆಲ್ರೆಡಿ, ಅದ್ರ ಜೊತೆ ಹೊಸ ಕಂಟೆಂಟ್ ಕೂಡ ಸೇರಿಸಿ ನೀವು ಹಾಕಿದರೆ ತುಂಬ ಕಂಟೆಂಟ್ ಯೂಟ್ಯೂಬ್ ಮೇಲೆ ನೀವು ಅಪ್ಲೋಡ್ ಮಾಡ್ತೀರಾ. ಸೊ ಇದರಿಂದ ರೆಗ್ಯುಲರ್ ಇರೋದ್ರಿಂದ ಮೇಲಿನ ಮೇಲೆ ನಿಮ್ಮ ಚಾನಲ್ ಮೇಲೆ ನೀವು ವೀಡಿಯೋಸ್ ಅಪ್ಲೋಡ್ ಮಾಡೋದ್ರಿಂದ ಸೊ ಅಲ್ಗೋರಿದಮ್ಗೆ ನೀವು ರೆಗ್ಯುಲರ್ ಇದ್ದೀರಾ ಅಂತ ಅಂದ್ಕೊಂಡು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿದ್ದೀರಾ ಅಂದ್ಕೊಂಡು ಜಾಸ್ತಿ ಪುಷ್ ಮಾಡುತ್ತೆ, ನಿಮ್ಮ ಚಾನಲ್ಗೆ ಜಾಸ್ತಿ ರೀಚ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಜನರಿಗೆ ರೆಕಮೆಂಡ್ ಆಗುತ್ತೆ ಚಾನಲ್. ಸೊ ಅದರಿಂದ ನಿಮಗೆ ವ್ಯೂಸ್ ಬರೋದು, ವಾಚ್ ಅವರ್ ಬರೋದು, ಸಬ್ಸ್ಕ್ರೈಬರ್ಸ್ ಬರೋದು, ಸೊ ಈ ರೀತಿ ಎಲ್ಲ ಆಗುತ್ತೆ, ಚಾನಲ್ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಆರ್ಗ್ಯಾನಿಕಲಿ. ಸೊ ಈ ರೀತಿ ನೀವು ಎಕ್ಸ್ಪೆರಿಮೆಂಟ್ ನಿಮ್ಮ ಚಾನಲ್ ಮೇಲೆ ಮಾಡಿ, because ಇಷ್ಟೆಲ್ಲ ಮಾಡಿದರೂ ನಿಮ್ಮ ಚಾನಲ್ ಮೇಲೆ ಏನೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂದರೆ ಈ ರೀತಿ ಮಾಡೋದು ನಿಮಗೆ ಒಳ್ಳೆ ಒಂದು ಅಪರ್ಚುನಿಟಿ ಅಪರ್ಚುನಿಟಿ ಇರುತ್ತೆ, ಅವಕಾಶ ಇರುತ್ತೆ. ಸೊ ಇದನ್ನು ಬಳಸ್ಕೊಳ್ಳಿ. ಸೊ ಇನ್ನು ನಾವು Trending Shorts ಹುಡ್ಕೋದು ಹೇಗೆ ಅದು ಮಾ ಅದನ್ನು ಕೂಡ ಇಲ್ಲಿ ಹೇಳ್ಬಿಡ್ತೀನಿ ನಿಮಗೆ. ಸೊ ಫಸ್ಟ್ ನಾವು ಏನು ಮಾಡಬೇಕು, ಯೂಟ್ಯೂಬ್ ಓಪನ್ ಮಾಡಿ. ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು shorts ಅನ್ನೋ ಆಪ್ಷನ್ ಇರುತ್ತೆ. ಹೋಮ್ ಬಟನ್ ಪಕ್ಕನೇ ಒಂದು shorts ಅಂತ ಇದೆ. ಶಾರ್ಟ್ಸಲ್ಲಿ ಇಲ್ಲಿ ನೀವು ನೋಡ್ಬೋದು ಈ ರೀತಿ
गन्ने का जूस बड़ा गिलास बीस रुपए का।
ನಾನು ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ತೀನಿ. ಸೊ ಈ ರೀತಿ ಟ್ರೆಂಡಿಂಗ್ ಶಾರ್ಟ್ಸನ್ನು ನಾವು ಹುಡ್ಕೋದು ಹೇಗೆ ಅಂತ ಅಂದರೆ, ಈಗ ಈ shorts ಓಪನ್ ಮಾಡಿರ್ತೀರ, ಓಪನ್ ಆಗಿದೆ shorts. ಸೊ ಇದ್ರ ಮೇಲೆ ಟಚ್ ಮಾಡಿ ಇದನ್ನು ಹೋಲ್ಡ್ ಮಾಡಿ, ಓಕೆ, ಸ್ಟಾಪ್ ಮಾಡಿ, ಪೌಸ್ ಮಾಡಿ. ಮಾಡಿದ ಮೇಲೆ ಮೇಲ್ಗಡೆ ನೋಡಿ, ಇಲ್ಲಿ ನೋಡ್ಬೋದು ನೀವು ಮೇಲ್ಗಡೆ ಕೆಲವೊಂದಿಷ್ಟು ಆಪ್ಷನ್ಸ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬರ್ಸು, ಲೈವು, ಟ್ರೆಂಡ್ಸ್ ಅಂತ. ಮೇಲ್ಗಡೆ ನೋಡಿ, ಇಲ್ಲಿ ಕಾಣ್ತಾ ಇಲ್ಲ ಅನ್ ಅನ್ನಿಸ್ಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಇದನ್ನು ಕಾಣೋ ಹಾಗೆ ಮಾಡ್ತೀನಿ. ವೈಟ್ ಕಾಣ್ತಿದೆ, ಅದೇ ಅದಕ್ಕೆ ಕಾಣ್ತಾ ಇಲ್ಲ ಒಂದು ಸ್ವಲ್ಪ. ಸೊ ಬ್ಯಾಕ್ ಬರ್ತೀನಿ. ಇಲ್ಲಿ ನೋಡಿ, ಸ್ಟಾಪ್ ಮಾಡಿದ ಮೇಲೆ ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ಸ್ ಅಂತ ಕಾಣುತ್ತೆ, ಲೈವ್ ಅಂತ ಕಾಣುತ್ತೆ, ಟ್ರೆಂಡ್ಸ್ ಅಂತ ಕಾಣುತ್ತೆ, ಶಾಪಿಂಗ್ ಅಂತ ಕಾಣುತ್ತೆ ನಿಮಗೆ. ಸೊ ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿ. ಟ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿ ಕೆಲವೊಂದಿಷ್ಟು ಇಲ್ಲಿ ಸೌಂಡ್ಸ್ ಇರುತ್ತೆ ಸ್ನೇಹಿತರೆ. ಜಾಯಿನ್ this trend ಅಂತ ಇರುತ್ತೆ ನೋಡಿ, ಕೆಳಗಡೆ ಕಾಣ್ತಾ ಇದೆ. ಸೊ ಇದರಲ್ಲಿ ಒಂದು ಮೂರು ಟ್ರೆಂಡ್, ಮೂರರಿಂದ ನಾಲ್ಕು ಜಾಯಿನ್ this trend ಏನಿದೆ ಅದರಲ್ಲಿ ಜಾಯಿನ್ ಮಾಡಿಕೊಂಡು ಅದ್ರ ಮೇಲೆ ನೀವು ಟ್ರೆಂಡಿಂಗ್ ಶಾರ್ಟ್ಸನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರ ಮೇಲೆ ಒಂದು ಸ್ವಲ್ಪ ನಿಮ್ಮ ಪ್ರಕಾರ ಒಂದು shorts ಮಾಡಿ. ಸೊ ಇದರಿಂದ ಏನಾಗುತ್ತೆ, ಬೇಗ ಚಾನಲ್ ಮೇಲೆ ವ್ಯೂಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಹತ್ರ ಹಳೆಯ ವಿಡಿಯೋ ಇದೆ, ಅದನ್ನು ಅಪ್ಲೋಡ್ ಮಾಡ್ತೀರಾ, ಹೇಗಿದೆಯೋ ಅದನ್ನು ಅಪ್ಲೋಡ್ ಮಾಡಿ. ಓಕೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಾಡ್ತೀರಾ, ಮೂರು ಗಂಟೆಗೆ ಮಾಡ್ತೀರಾ, ಸಾಯಂಕಾಲ ಏಳು ಏಳುವರೆ ಮಧ್ಯೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ. ಅದಾದಮೇಲೆ ಯಾವಾಗ ಟೈಮ್ ಸಿಗುತ್ತೋ, ನಿಮಗೆ ಫ್ರೀ ಟೈಮ್ ಅನಿಸುತ್ತೋ ಆ ಟೈಮಲ್ಲಿ ಒಂದು ಈ ಟ್ರೆಂಡಿಂಗ್ ಶಾರ್ಟ್ಸನ್ನು ನೀವು ಅಪ್ಲೋಡ್ ಮಾಡಿ. ಸೊ ಇದರಿಂದ ನಿಮಗೆ ಬೇಗ ರೀಚ್ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ನಿಮ್ಮ ನಿಮ್ಮ ಚಾನಲ್ ಮೇಲೆ ಟ್ರೆಂಡಿಂಗ್ ವೀಡಿಯೋಸ್ ಮಾಡಿಕೊಂಡು ಟ್ರೆಂಡಿಂಗ್ ಮೇಲೆ ಕೆಲಸ ಮಾಡಿ, ಟ್ರೆಂಡಿಂಗ್ ಟಾಪಿಕ್ ಮೇಲೆ ಕೆಲಸ ಮಾಡಿ, ನೀವು ನಿಮ್ಮ ಚಾನಲ್ ಮೇಲೆ ಬೇಗ ಬೇಗ ಸ್ನೇಹಿತರೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು, ವ್ಯೂಸ್ ಕಂಪ್ಲೀಟ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೋಬೋದು. ಇದೆಲ್ಲ ಮಾಡಿದ ಮೇಲೆ ಮಾನಿಟೈಸ್ ಕೂಡ ನೀವು ಮಾಡ್ಕೋಬೋದು. ಯಾವುದೇ ರೀತಿಯಿಂದ ಫೇಕ್ ಎಂಗೇಜ್ಮೆಂಟ್ ತರೋದು ಬೇಕಾಗಿಲ್ಲ, ಫೇಕ್ ಅಮೌಂಟ್ ಕೊಟ್ಟು ಫೇಕ್ ಸಬ್ಸ್ಕ್ರೈಬರ್ಸ್ ತರೋದು, ವಾಚ್ ಅವರ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನೀಟಾಗಿ ಕರೆಕ್ಟಾಗಿ ನಿಮ್ಮ ಚಾನಲ್ ಮೇಲೆ ಹಾಕಿರುವಂಥ ವೀಡಿಯೋನ ನಾನು ಹೇಳಿದ ಪ್ರಕಾರ ಮಾಡಿಕೊಂಡು ಅದನ್ನು ರೀ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ಚಾನಲ್ಗೆ ರೆಸ್ಪಾನ್ಸ್ ಸಿಗುತ್ತೆ. ಏನು ಆಗಬೇಕು ಕ್ರೈಟೀರಿಯಾ ಅದು ಕಂಪ್ಲೀಟ್ ಆಗುತ್ತೆ. ಸೊ ಈ ರೀತಿ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ. ಶಾರ್ಟ್ಸ್ನಿಂದನೂ ದುಡ್ಡು ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ನಾನು ತೋರಿಸಿದ್ದೀನಿ. ಒಂದೇ ಒಂದು shorts ಮೇಲೆ ನನಗೆ ಇಪ್ಪತ್ತೈದು ಡಾಲರ್ ಅರ್ನಿಂಗ್ ಆಗಿದೆ. ಸೊ ಈ ರೀತಿ ಚಾನಲ್ ಮೇಲೆ ನಾವು ರೆಗ್ಯುಲರಾಗಿ ವಿಡಿಯೋ ಹಾಕಿದರೆ ಯಾವ ಯಾವುದಾದ್ರೂ ಒಂದು ನಾಲ್ಕೈದು ವಿಡಿಯೋ ವೈರಲ್ ಆಗಿಬಿಟ್ರೆ ನೂರು ಇನ್ನೂರು ಡಾಲರ್ ಈಸಿಯಾಗಿ ನಾವು ಅರ್ನಿಂಗ್ ಮಾಡ್ಬೋದು ಶಾರ್ಟ್ಸ್ನಿಂದ ಕೂಡ. ಸೊ ಈ ರೀತಿ ನೀವು ಮಾಡಲಿಕ್ಕೆ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಬೆಸ್ಟ್ ಇದು ಆಪ್ಷನ್ ಇದೆ. ನಾನು ಟ್ರೈ ಮಾಡಿದ್ದೀನಿ, ಆಗಿದೆ, ಅದೇ ನಿಮ್ಮ ಜೊತೆ ನಾನು ಹಂಚ್ಕೊಳ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ನಿಮಗೇನಾದರೂ ಇಶ್ಯೂ ಇತ್ತು, ಚಾನಲ್ ಮೇಲೆ ಪ್ರಾಬ್ಲಮ್ ಇದೆ, ಆ್ಯಡ್ಸನ್ಸಲ್ಲಿ ಪ್ರಾಬ್ಲಮ್ ಇದೆ ಅಂತ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನ್ನ ಚಾನಲ್ ಮೇಲೆ ನಾನು ನಂಬರ್ ಕೊಟ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಸಮ್ ಅಮೌಂಟ್ ನಾನು ಚಾರ್ಜ್ ಮಾಡ್ತೀನಿ, ಚಾರ್ಜ್ ಕೊಟ್ಟು ನಿಮ್ಮ ಸಮಸ್ಯೆನ ನನ್ನ ಹತ್ರ ಬಗೆಹರಿಸ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಹಾಕಿ. ಇಷ್ಟು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.